ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಓಕೆ, ಏನಾದರೂ ಒಂದು ಕಾರಣ ಇರ್ಬೋದು, ಯಾರಾದರೂ ನಿಮ್ಮ ಮಧ್ಯೆ ಏನಾದರೂ ಏನು ಹುಳಿ ಹಿಂಡಿ ಆ ಥರದ್ದು ಏನಾದರೂ ಆಗಿತ್ತಾ ಏನು ಅಂತ?
ಆ,
ಮೂರನೇ ವ್ಯಕ್ತಿ ಎಂಟ್ರಿಂದ ನಿಮ್ದು ಲೈಫಲ್ಲಿ ಏನೋ ಈ ಥರ ಒಂದು ಆಗೋಯ್ತಾ ಇನ್ಸಿಡೆಂಟ್ ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆ, ಅಂದ್ರೆ ಅದು ತುಂಬಾ ಹೇಳ್ಕೊಳಕ್ ಆಗದೆ ಇರೋ ಅಂಥದ್ದು. ಸೊ ಹಾಗಾಗಿ ಅದು ಏನಾಯ್ತೋ ಆಗೋಯ್ತು, ಅನ್ಎಕ್ಸ್ಪೆಕ್ಟೆಡ್, ನಾನು ಕೂಡ ಅನ್ಕೊಂಡಿರ್ಲಿಲ್ಲ. ಹ್ಮ್, ಆಗಿದೆ, ತಪ್ಪಾಗಿದೆ, ತುಂಬಾ ದೊಡ್ಡ ಮಟ್ಟದಲ್ಲೇ ತಪ್ಪಾಗಿದೆ. ಅಕ್ಸೆಪ್ಟ್ ಮಾಡ್ಕೊಳಕ್ ಆಗದೆ ಇರೋ ಲೆವೆಲಿಗೆ ತಪ್ಪಾಗಿದೆ ಅಂದಾಗ, ಯಾಕಂದ್ರೆ ಗಂಡ ಹೆಂಡತಿ ಅಂದಮೇಲೆ ಯಾರು ಏನ್ ತುಂಬಾ ಯಾವಾಗ್ಲೂ ಖುಷಿಯಾಗಿರಲ್ಲ, ಎಲ್ಲರ ಮಧ್ಯೆನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ. ಭಿನ್ನಾಭಿಪ್ರಾಯಗಳು ಬಂದಾಗ ಅದನ್ನ ಸರಿ ಮಾಡ್ಕೊಳ್ಳೋ ಲೆವೆಲಿಗಿದ್ರೆ ಸರಿ ಮಾಡ್ಕೋಬಹುದು.
ಸರಿ ಮಾಡ್ತಾರೆ.
ಸರಿ ಮಾಡ್ಕೊಳಕ್ ಆಗದೆ ಇರೋ ಲೆವೆಲಿಗೆ ಏನೋ ಒಂದು ಆಗಿದೆ ಅಂತ ಅಂದಾಗ ಏನು ಮಾಡಕ್ ಆಗಲ್ಲ. ಇದೆಲ್ಲ ಆ, ದೈವೇಚ್ಛೆ ಅಂತ ಅನ್ಕೋತೀನಿ. ಯಾಕಂದ್ರೆ ನಾವು ಬಿಗಿನಿಂಗ್ ಡೇಸ್ ಅಲ್ಲಿ ಕಷ್ಟ ಆದಾಗ ನಾನು ಹೇಳ್ತಾ ಇದ್ದೆ ಆಗಲ್ಲ ಅಂತ, ಅವಾಗೆಲ್ಲ ನಾವು ನಿಭಾಯಿಸ್ಕೊಂಡ್ಬಿಟ್ಟು. ಬಟ್ ಇವತ್ತಿಗೆ ಅದು ಸಡನ್ ಆಗಿ ಹಿಂಗೆ ಆಯ್ತು ಅಂತಂದ್ರೆ ಅದು ದೈವೇಚ್ಛೆ ಏನೋ. ಮೋಸ್ಟ್ಲಿ ಇದು ಸರಿ ಮಾಡಕ್ ಆಗಲ್ಲಪ್ಪ, ಇದು ಇಷ್ಟೇನೆ ಬೇಡ ಅಂತಾನೆ ದೇವ್ರು ಡಿಸೈಡ್ ಮಾಡಿದಾನೆ ಅಂತ ನಾನು ಅನ್ಕೋತೀನಿ.
ಓಕೆ, ಜಾನ್ವಿ ಮೇಡಮ್ ಮೊದಲಿಗಿಂತ ಇವಾಗಲೇ ತುಂಬಾ ಖುಷಿಯಾಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
<laughs> ಆ ಥರ ನಾವು ಹೇಳಕ್ಕಾಗಲ್ಲ. ಆಮ್, ಮೊದ್ಲಿಗಿಂತ ಖುಷಿ ಅಂತ ಅಲ್ಲ, ನಾವು ಖುಷಿಯಾಗಿರಕ್ ಟ್ರೈ ಮಾಡ್ಬೇಕಷ್ಟೆ.
ಟ್ರೈ ಮಾಡ್ಬೇಕು. ಓಕೆ
ಏನೋ ಒಂದ್ ಆದಾಗ ಅದ್ರಲ್ಲಿ ನಾವು ಪಾಸಿಟಿವ್ ಆಗು ಅದನ್ನ ತಗೋಬೋದು, ನೆಗೆಟಿವ್ ಆಗು ತಗೋಬೋದು. ಸೊ ಅದು ನಾನು ಹೇಳಿದ್ನಲ್ಲ, ಈಗ ಏನೋ ಆಗಿದೆ ಅಂತ ಕೊರ್ಕೊಂಡ್ ಕೂತ್ರೆ ನನ್ನ ಹೆಲ್ತ್ ಮೇಲೆ ಅದು ಅಪ್ಸೆಟ್ ಆಗುತ್ತೆ. ನಾವು ಟಿ ವಿಲಿ ಬರೋರು, ನಮ್ಮ ಫೇಸು, ನಮ್ಮ ಹೆಲ್ತು ಪ್ರತಿಯೊಂದು ಇಂಪಾರ್ಟೆಂಟು. ನಾವು ಮೆಂಟಲಿ ಡಿಸ್ಟರ್ಬ್ ಆದರೆ ಅದು ಫಿಸಿಕಲ್ಲೂ ಎಫೆಕ್ಟ್ ಆಗುತ್ತೆ, ನಾವು ಫಿಸಿಕಲಿ ಇದಾದರೆ ಅದು ಮೆಂಟಲಿ, ಅದೆರಡು ಒಂದಕ್ಕೊಂದು ಸಂಬಂಧ ಇರುತ್ತೆ. ಸೊ ಹಾಗಾಗಿ ನಾನೇ ದುಡಿಬೇಕು, ಆ, ನಮ್ಮ ಮನೆಗೆ ನಾನೇ ಆಧಾರ. ಸೊ ಹಾಗಾಗಿ ನನ್ನ ಹೆಲ್ತೇ ಇದಾಗಿ ನಾನೇ ದುಡಿಲಿಲ್ಲ ಅಂತಂದ್ರೆ ಮಗಂಗೆ ಯಾರು ಅಲ್ವಾ? ಸೊ ಹಾಗಾಗಿ ನಾವು ಏನೋ ಒಂದಾಯ್ತು ಅಂತ ಅದನ್ನ ಕೊರುಕೊಂಡು ನಮ್ಮ ಮೇಲೆ ಅದು ಪರಿಣಾಮ ಬೀರೋ ಲೆವೆಲಿಗೆಲ್ಲ ಡಿಪ್ರೆಷನ್ನು ಅಥವಾ ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋ ಲೆವೆಲಿಗೆ ನಾವು ಯಾವುದು ಹೋಗ್ಬಾರ್ದು. ಅದನ್ನ ಯೋಚನೆ ಮಾಡಿ ಇಷ್ಟ ಆಯ್ತಾ ಮೂವ್ ಆನ್ ಆಗ್ಲೇಬೇಕು ಲೈಫಲ್ಲಿ. ಯಾಕಂದ್ರೆ ನಮ್ಮ ಮಗ ಇರ್ತಾನೆ, ನನ್ನ ನಂಬಿರೋ ಒಂದು ಕುಟುಂಬ ಇರುವಾಗ ಅವರಿಗೋಸ್ಕರ ನಾವು ಚೆನ್ನಾಗಿರ್ಬೇಕು. ಮುಂಚೆಗಿಂತ ಹ್ಯಾಪಿನಾ ಇಲ್ವಾ ಅದಕ್ಕೆ ಉತ್ತರ ಇಲ್ಲ. ನನಗೆ ನಾನು ಕೆಲ್ಸದಲ್ಲಿ ತುಂಬಾ ಖುಷಿ ಕಾಣ್ತೀನಿ. ಇದ್ರ ಮಧ್ಯೆ ಇದೆಲ್ಲ ಇದ್ದಿದ್ದೆ ಭಿನ್ನಾಭಿಪ್ರಾಯ ನನಗೆ ಮದ್ವೆ ಆದಾಗ್ಲಿಂದನೂ ಇತ್ತು. ನನಗೆ ಜಾಸ್ತಿ ಕೆಲಸ ಇದ್ಬಿಟ್ರೆ ನಾನು ಅದರಲ್ಲೇ ಖುಷಿ. ಸೊ ಮಲ್ಟಿ ಕೆಲಸಗಳು, ಈಗ ಇಲ್ಲೊಂದೇನೋ ಒಂದು ಕೆಲಸ ಮಾಡಿದೆ, ಅಲ್ಲೋಗೇನೋ ಆ್ಯಂಕರಿಂಗ್ ಮಾಡಿದೆ, ಇನ್ನೇನೋ ಸೀರಿಯಸ್. ಸೊ ಬ್ಯುಸಿಯಾಗಿದ್ರೆ ನಮ್ಗೆ ಯಾವುದು ನೆನಪಿಗೆ ಬರಲ್ಲ. ಕೆಲಸದಲ್ಲಿ ನಾನು ಖುಷಿ ಕಾಣ್ತೀನಿ. ಸೊ ನನಗೆ ಕೈ ತುಂಬ ದೇವರ ಒಂದು ದಯೆಯಿಂದ ಕೆಲಸ ಇದೆ ಸದ್ಯಕ್ಕೆ. ಸೊ ಆ ವಿಚಾರದಿಂದ ನಾನು ಖುಷಿಯಾಗಿದ್ದೀನಿ.
ಓಕೆ, ಈಗ ಒಂದು ಸಮಾಜದಲ್ಲಿದೆ ಒಂದು ಗಂಡಿಗೆ ಒಂದು ಆ, ಹೆಣ್ಣು ಸಪೋರ್ಟ್ ಬೇಕೇ ಬೇಕು ಒಂದು ಸಮಾಜದಲ್ಲಿ ಬದುಕೋಕೆ ಅಂತ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ? ಹ್ಮ್.
ಸಪೋರ್ಟ್ ಹೌದು ಬೇಕಾಗತ್ತೆ. ಅವರು ಇಬ್ಬರು ಬೆಳವಣಿಗೆ ದೃಷ್ಟಿಯಿಂದ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಜೆನ್ವಿನ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು, ಅದರಲ್ಲಿ ಓ ಇವಳು ದುಡಿತಾಳೆ, ಇವಳು ದುಡ್ಡಿಗೋಸ್ಕರ ಅಂತ ಇರಬಾರ್ದು, ಇವಳು ಗ್ರೋತು ನಮಗೆ ಖುಷಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಇರ್ಬೋದು.
ಖುಷಿ ಕೊಡ್ಬೇಕು.
ಇವ ಹೆಣ್ಣು ಕೂಡ ಅಷ್ಟೇ, ಈಗ ಹೆಂಡತಿ ಆದವಳು ಇವನ್ ದುಡಿಮೆಯಿಂದ ಇವನ್ ಚೆನ್ನಾಗಿ ಮೇಲ್ ಬರ್ಲಿ ಆ ಥರ ಅಲ್ಲ. ಇಬ್ರು ಒಂದು ಪ್ರೀತಿ, ಒಂದು ಬಾಂಡಿಂಗು, ಒಂದು ರೆಸ್ಪೆಕ್ಟಿಂದ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದು ಅದು ತುಂಬಾನೇ ಇಂಪಾರ್ಟೆಂಟ್. ಅದು ಬೇಕಾಗುತ್ತೆ. ಈಗ ಒಂದು ಒಬ್ರು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಫ್ಯಾಮಿಲಿ ಮಗನ್ ನೋಡ್ಕೊಳಕ್ಕೆ ಅಥವಾ ಮಗಳನ್ನ ನೋಡ್ಕೊಳಕ್ಕೆ ಏನ್ ಮಾಡ್ಬೇಕು? ಯಾಕಂದ್ರೆ ಹೆಣ್ಮಕ್ಳು ಮನೆಗೇ ಸೀಮಿತ, ಗಂಡ್ಮಕ್ಳೇ ಆ ಥರ ಇಲ್ಲ, ಇವಾಗ ಎಲ್ಲರೂ ದುಡಿತಾ ಇದ್ದಾರೆ.
ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಎಲ್ಲರೂ ಇದ್ದಾರೆ ಅಂತ.
ಹ್ಮ್ ಇವಳು ಸ್ವಲ್ಪ ಮೇಲ್ ಹೋಗ್ಬಿಟ್ರೆ ಇವಳು ನನಗಿಂತ ಇವಳಿಗೆ ಡಿಮ್ಯಾಂಡ್, ಆ ಥರದ್ದು ಯೋಚನೆ ಮಾಡಬಾರ್ದು.
ಹಾ,
ಯಾರೇ ಎಷ್ಟೇ ದುಡೀಲಿ ಅದು ಸಪೋರ್ಟ್ ಮಾಡಬೇಕು. ಒಬ್ರಲ್ಲಿ ಏನೋ ಟ್ಯಾಲೆಂಟ್ ಇರುತ್ತೆ, ಹೆಣ್ಮಗಳಲ್ಲಿ ಟ್ಯಾಲೆಂಟ್ ಇರುತ್ತೆ, ಅವಳನ್ನ ಮನೆಗೆ ಯಾಕೆ ಸೀಮಿತ ಮಾಡ್ತೀರಾ? ಅವಳು ಆಚೆ ಹೋಗ್ಲಿ, ಕೆಲಸ ಮಾಡ್ಲಿ, ಕುಟುಂಬ ನಿರ್ವಹಣೆಗೆ ಅದು ತುಂಬಾನೇ ಸಹಕಾರಿ ಆಗುತ್ತೆ. ಒಬ್ಬರೇ ದುಡ್ದು ಮಾಡೋದಕ್ಕಿಂತ ಈಗ ಬೆಂಗಳೂರು ಕಡೆ ಎಲ್ಲ ಜೀವನ ಮಾಡೋದಕ್ಕೆ ತುಂಬಾನೇ ಕಷ್ಟ. ಸೊ ಹಾಗಾಗಿ ಒಬ್ರೊಬ್ರು ಸಪೋರ್ಟ್ ತುಂಬಾ ಬೇಕಾಗತ್ತೆ, ಅದು ಇಂಪಾರ್ಟೆಂಟ್.
ಓಕೆ. ನಿಮ್ ಈ ತರ ಸಕ್ಸಸ್ ಏನಾದ್ರು ನಿಮ್ಗೆ ಒಂಥರ ಕಾಡುತ್ತಾ, ಮುಳುವಾಗಿದೆ ನನ್ನ ಲೈಫಲ್ಲಿ ಅಂತ ಏನಾದ್ರು ಒಂದು ಕಾಡುತ್ತಾ ಅಂತ?
ಇಲ್ಲಪ್ಪ, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಒಂದ್ ಸ್ವಲ್ಪನೂ ಸಂಬಂಧ ಇಲ್ಲ.
ಅದಕ್ಕೆ ಸಂಬಂಧ ಇಲ್ಲ. ಓಕೆ.
ನಾನು ಜನಕ್ಕೆ ಏನಾಗುತ್ತೆ, ಒಂದ್ ಲೈಮ್ ಲೈಟಿಗೆ ಬಂದಾಗ
ಹ್ಮ್ ಅಲ್ಲ, ಹೇಳ್ತಾರೆ ಅದೇ ತರ ಜನರೆಲ್ಲ ಹೇಳ್ತಾರೆ, ಮಾತಾಡ್ತಾರೆ ಅಂತ.
ಅದೇ ನಾನು ಹೇಳಕ್ ಹೊರಟೆ, ಒಂದ್ ಲೈಮ್ ಲೈಟಿಗೆ ಬಂದಾಗ ಜನ ಕಾಣಿಸೋದ್ ನಾನೇ, ಜನಕ್ಕೆ ಹೊರಗಡೆ ಕಾಣಿಸೋದೇನೋ ಇವಳಿಗೇನೋ ಸ್ವಲ್ಪ ರನ್ನರ್ ಅಪ್ ಆದ್ಲು, ಇವಾಗ ಒಂದ್ ಸ್ವಲ್ಪ ಟಾಕಲ್ಲಿ ಇದ್ದಾಳೆ, ಎಲ್ಲ ಇಂಟರ್ವ್ಯೂ ಮಾಡಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಹೌದು. ಹಾ ಹಾ.
ಆಕ್ಚುಲಿ ಹಂಗ್ ನೋಡಿದ್ರೆ ಅವ್ನ್ ನ್ಯೂಸಲ್ಲಿ ಇರುವಾಗ್ಲೂ ನನಗೆ ಸಪೋರ್ಟ್, ಅವ್ರಿಗೂ ಒಂದ್ ಖುಷಿನೇ ಇತ್ತು. ಅದು ಬಿಟ್ಲು ಇವಳು ಮೇಲಕ್ಕೆ ಹೋಗ್ತಾಳೆ ಅಂತ ಏನಿರ್ಲಿಲ್ಲ. ನಮ್ಮ ರಿಯಾಲಿಟಿ ಶೋಗಳಲ್ಲೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದ ಅವನು, ಇಲ್ಲ ನೀವೇ ಗೆಲ್ಬೇಕು, ನೀವೇ ಗೆಲ್ಲೋದು.
ಓಕೆ, ನಾವು ನೋಡಿದೀವಲ್ಲ ಅದು ನಿಮಗೆ ಅದು.
ಆ ಹೌದು. ಸೊ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅವನು ಇನ್ನೂ ಪುಷ್ ಮಾಡೋದು, ಏನ್ ಅವನು ಆ ವಿಚಾರಕ್ಕೆ ನಮ್ಗಳ ಮಧ್ಯೆ ಡಿಫ್ರೆನ್ಸ್ ಇರ್ಲಿಲ್ಲ. ಅದು ಬೇರೆ ಬೇರೆದು ಸ್ವಲ್ಪ ಜಾಸ್ತಿನೇ ಡಿಫ್ರೆನ್ಸ್ ಆಗೋಯ್ತು. ಮುಂಚೆನೂ ಇತ್ತು, ಬಟ್ ಅದು ಸರಿಪಡಿಸೋಕ್ಕೆ ಆಗದಿರೋ ಅಷ್ಟು ಡಿಫ್ರೆನ್ಸ್ ಆಗೋಯ್ತಲ್ಲ. ಸೊ ಹಾಗಾಗಿ ಇಲ್ಲ ಬೇಡ, ಅವನಿಗೂ ಗೊತ್ತಾಯ್ತಿದ್ದೀನಿ ಸರಿ ಹೋಗಲ್ಲ, ಇಷ್ಟೆಲ್ಲ ಆಗೋಗಿದೆ ಅಂತ.